ಯೂತ್ ಕಾಂಗ್ರೆಸ್ ರಕ್ತದಾನ ಶಿಬಿರ ಅಕ್ಟೋಬರ್ 1ರಂದು ಕರ್ನಾಟಕ ರಾಜ್ಯ ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಚೇರಿಯಲ್ಲಿ ಯೂತ್ ಕಾಂಗ್ರೆಸ್ ರಾಜ್ಯಾಧ್ಯಕ್ಷ ಅಭ್ಯರ್ಥಿಗಳು, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಭ್ಯರ್ಥಿಗಳು, ಜಿಲ್ಲಾ ಮತ್ತು ತಾಲೂಕು ಹೋಬಳಿ ಮಟ್ಟದ ಅಭ್ಯರ್ಥಿಗಳು, ಯುವ ಕಾಂಗ್ರೆಸ್ ಕಾರ್ಯಕರ್ತರು ಒಟ್ಟಾಗಿ ಸೇರಿ ಅಕ್ಟೋಬರ್ 2ನೇ ತಾರೀಕು ನಗರದಲ್ಲಿ ಕಷ್ಟದಲ್ಲಿರುವಂತಹ ಅನಾರೋಗ್ಯದಿಂದ ಬಳಲುವ ರೋಗಿಗಳಿಗೆ ಸ್ವಾಮಿ ವಿವೇಕಾನಂದ ರಕ್ತನಿಧಿ ಮೂಲಕ ಉಚಿತವಾಗಿ ರಕ್ತವನ್ನು ನೀಡುವ ಸಲುವಾಗಿ ಸಾವಿರಾರು ಯುವ ಕಾಂಗ್ರೆಸ್ ಕಾರ್ಯಕರ್ತರು ರಕ್ತದಾನ ಮಾಡಿದರು. ಈ ರಕ್ತದಾನ ಶಿಬಿರದಲ್ಲಿ ಸೇರಿರುವ ಯುವ ಸಮುದಾಯಕ್ಕೆ ಹೊಸದೇನೂ ಅಲ್ಲ. ಈ ಯುವ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಕೆಲವರು ಇತ್ತೀಚೆಗಷ್ಟೇ ರಕ್ತದಾನ ಮಾಡುತ್ತಿದ್ದಾರೆ. ಇನ್ನಷ್ಟು ಯುವ ಕಾಂಗ್ರೆಸ್ ಕಾರ್ಯಕರ್ತರು ಹುಟ್ಟಿದಾಗಿನಿಂದಲೂ ಕಾಂಗ್ರೆಸ್ ಪಕ್ಷದ ಶಿಬಿರಗಳಲ್ಲಿ ರಕ್ತದಾನವನ್ನು ಮಾಡುತ್ತಲೇ ಇದ್ದಾರೆ. ಈ ರೀತಿ ರಕ್ತದಾನ ಮಾಡಲು ಕಾರಣ ಬೇಕಿಲ್ಲ, ಆದರೆ ಹಲವು ಕಾರಣಗಳು ಇಂದು ಇದ್ದವು. ಈ ಕಾರಣಗಳಲ್ಲಿ ಮುಖ್ಯವಾದದ್ದು ಗಾಂಧಿ ಜಯಂತಿ. ಎರಡನೇ ಕಾರಣ ಯುವ ಕಾಂಗ್ರೆಸ್ ಚುನಾವಣಾ ಫಲಿತಾಂಶದ ವಿರಾಮ. ಯೂತ್ ಕಾಂಗ್ರೆಸ್ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದ ಯುವ ಅಭ್ಯರ್ಥಿಗಳ ಸಮಾನವಾದ ಸಮನ್ವಯದ ಸಮಾಗಮದ ಒಂದು ಭಾಗವಾದ ಯೂತ್ ಕಾಂಗ್ರೆಸ್ ರಕ್ತದಾನ ಶಿಬಿರ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದ ಎಲ್ಲರೂ ಸಹ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೇ ಆಗಿದ್ದರು. ಇದೇ ಚುನಾವಣೆ ಯುವಕರನ್ನು ಉತ್ತೇಜಿಸಿತ್ತು ಹಾಗೂ ಕಟುವಾದ ಸ್ಪರ್ಧೆಯನ್ನೂ ಸಹ ಏರ್ಪಡಿಸಿತ್ತು. ಈ ಸ್ಪರ್ಧೆಯಲ್ಲಿ ಗೆದ್ದರು ಸೋತರು ಕಾಂಗ್ರೆಸ್ ಕಾರ್ಯಕರ್ತರೇ ಹೊರತು ಬೇರೇನೂ ಇಲ್ಲ. ಆದರೂ ಸಹ ಈ ಸ್ಪರ್ಧೆ ಅಂತರ್ಜಾಲದ ಚುನಾವಣೆ ಆಗಿದ್ದ ಕಾರಣ ಅವರವರ ಶಕ್ತಿ ಅನುಸಾರ ಮತಗಳನ್ನು ಬೇಟೆ ಆಡಿ ಗೆಲುವು ಸಾಧಿಸಬೇಕಿದ್ದ ಕಾರಣ ಕಾಂಗ್ರೆಸ್ ಪಕ್ಷದ ಯುವ ಕಾರ್ಯಕರ್ತರು ಚುನಾವಣೆಗೆ ಶ್ರಮಿಸಿದ್ದರು. ಅಷ್ಟೇ ಮಟ್ಟದ ಅಂತರವನ್ನು ಕಾಯ್ದುಕೊಂಡಿದ್ದರು. ಇದೇ ಅಂತರವನ್ನು ಹೊಡೆದು ಒಗ್ಗಟ್ಟಿನ ಮಂತ್ರ ಪಠಿಸುವ ಸಲುವಾಗಿ ಅಕ್ಟೋಬರ್ 1ರಂದು ಕೆಪಿಸಿಸಿ ಕಚೇರಿಯಲ್ಲಿ ಗಾಂಧಿ ಜಯಂತಿ ಸಲುವಾಗಿ ಬೃಹತ್ ರಕ್ತದಾನ ಶಿಬಿರ ಏರ್ಪಡಿಸಲಾಗಿತ್ತು. ಈ ಶಿಬಿರವನ್ನು ರಾಜ್ಯದ ಉಪ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಶ್ರೀ ಡಿ.ಕೆ. ಶಿವಕುಮಾರ್ ರವರು ಆಯೋಜಿಸಿ ವಿನ್ಯಾಸ ಮಾಡಿ ಯುವ ಕಾಂಗ್ರೆಸ್ ಚುನಾವಣೆಯಲ್ಲಿ ಸ್ಪರ್ಧಿಸಿದ್ದ ಯುವ ಸಮುದಾಯವನ್ನು ಒಂದೆಡೆ ಸೇರಿಸಿ ರಕ್ತದಾನ ಮಾಡುವ ಮೂಲಕ ಮುರಿದ ಮನಸ್ಸುಗಳನ್ನು ಮತ್ತೆ ಒಗ್ಗೂಡಿಸಿ ಒಗ್ಗಟ್ಟಿನ ಮಂತ್ರವನ್ನು ಪಠಿಸುವಂತೆ ಮಾಡುವಲ್ಲಿ ಪಣ ತೊಟ್ಟಿದ್ದರು.
ಅದೇ ಮಾರ್ಗವಾಗಿ ಯುವ ಸಮುದಾಯದ ಅಭ್ಯರ್ಥಿಗಳು ಒಟ್ಟಿಗೆ ಸೇರಿ ರಕ್ತದಾನ ಮಾಡಿ ಸಂತಸ ಹಂಚಿಕೊಂಡು ಸಂಭ್ರಮಿಸಿದ ಕ್ಷಣವನ್ನು ನೋಡಲು, ಆನಂದಿಸಲು ಎರಡೂ ಕಣ್ಣು ಸಾಲದಿತ್ತು. ಇದೇ ಸಂಭ್ರಮವನ್ನು ಅಂತರವಾಹಿನಿಯಲ್ಲಿ ನಾವು ಸರಣಿ ಮಾಡಿ ವಿಸ್ತೃತವಾಗಿ ವಿಸ್ತಾರವಾದ ಸ್ಮರಣೀಯ ಕ್ಷಣಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತಿದ್ದೇವೆ. ವೀಕ್ಷಕರೇ, ನೀವು ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿದ್ದರೆ ನಮಗೆ ಮತ್ತಷ್ಟು ಶಕ್ತಿ ಸಿಗುತ್ತದೆ. ಲೈಕ್ ಮಾಡಿ, ಅನಿಸಿಕೆಗಳನ್ನು, ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ವ್ಯಕ್ತಪಡಿಸಿದರೆ ಸಂತಸವಾಗುತ್ತದೆ. ಸದಾ ನಿಮ್ಮೊಂದಿಗೆ ಸುದ್ದಿ ಮತ್ತು ಸರಣಿಗಳನ್ನು ಹಂಚಿಕೊಳ್ಳಲು ನಿಮ್ಮ ಸಹಕಾರ ಅತ್ಯಗತ್ಯ. ಧನ್ಯವಾದಗಳು. ಮತ್ತೆ ಮುಂದಿನ ಸರಣಿಯಲ್ಲಿ ಸಿಗೋಣ. ಅಂತರವಾಹಿನಿ.